ಅಧಿವೇಶನ್ ರೀ ನೋಡ್ರದ ಈ ಸಲ ಫಸ್ಟ್ ಟೈಮು ಹತ್ತು ದಿವ್ಸ ಅಧಿವೇಶನ್ ನಡೆದ್ರು ಎಲ್ಲ ವೇಸ್ಟ್ ರೀ ಯಾಕಂದ್ರೆ ಪ್ರತಿ ಸಲ ನೀವು ನೋಡಿದಾಗ ಯಾರ ಮುಖ್ಯಮಂತ್ರಿ ಇದ್ರು ಹೊಸ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತೀರ ಉದ್ಘಾಟನೆ ಆಗ್ತಿದ್ದು ಜಿಲ್ಲಾದಾಗ ಒಂದು ಉದ್ಘಾಟನೆ ಆಗಿಲ್ಲ ಹೊಸ ಘೋಷಣೆ ಆಗಿಲ್ಲ ಅಂದ್ರೆ ಇಷ್ಟು ದಿವ್ಸ ಹತ್ತು ದಿವ್ಸ ಮಾಡಿ ಖರ್ಚು ಮಾಡಿ ವ್ಯರ್ಥ ಆಯ್ತು ಅಲ್ಲಿ ನಮ್ಗೆಲ್ಲ ಮನ್ಸಿಗೆ ಭಾಳ ಬೇಜಾರಾಯ್ತು ಇನ್ನು ಮುಂದಾರ ಉತ್ತರ ಕರ್ನಾಟಕ ಹೆಚ್ಚಿನ ಕೆಳಕಳ ವಹಿಸಿ ಸರ್ಕಾರ ಇಲ್ಲಿ ಮಾಡೋದಿಲ್ಲ ಅಂದ್ರೆ ಮುಂದಿನ ದಿನ ಉತ್ತರ ಕರ್ನಾಟಕ ಏನು ಯೋಜನೆಗಳು ಹಿಂದಿನ ಸರ್ಕಾರದಾಗ ಅದಾವೆ ನೀವು ಮೊನ್ನೆ ಉದಾಹರಣೆ ನಿಮ್ಗೆ ಹೇಳಿರ್ಬೋದು ಫೈರ್ ಸ್ಟೇಷನ್ ಒಂದು ಆಗೋಲ್ಲ ಮಿನಿ ವಿಧಾನಸೌಧ ಆಗೋಲ್ಲ ಸಣ್ಣ ಸಣ್ಣ ಕೆಲಸ ಭಾಳ ಅವು ದೊಡ್ಡ ನೀರಾವರಿ ಕೆಲಸಗಳು ಭಾಳ ಅದಾವೆ ದಯಮಾಡಿ ಅವ್ನ ಕಡೆಗೆ ಮುಂದಿನ ಮಾ ಬಜೆಟ್ ಒಳಗಾರ ಮಾಡೋದು ವಿನಂತಿ ಮಾಡ್ಕೋತೀವಿ ಮಾಡ್ರೆ ಈ ಭಾಗ ಜನಕ್ಕೆ ಒಳ್ಳೆಯದಾಗ್ತದೆ ಇಲ್ಲಿ ಮಾಡಿದಿಲ್ಲ ಅಂದರೆ ಎಂ ಪಿ ಎಲೆಕ್ಷನ್ ಬಗ್ಗೆ ಕಲಿಸ್ತಾರೆ ರೀ ಸರ್ ಸಂಸದ ಬಗ್ಗೆ ಸಂಸದ ಆಗಬಾರ್ದ ಯಾಕಂದ್ರೆ ದುರ್ದೈವ ಯಾಕಂದ್ರೆ ಸೊ ಯಾರೋರು ಆ ಥರ ಮಾಡಬಾರ್ದು ಯಾಕಂದ್ರೆ ದೇಶದ ಡೆಮಾಕ್ರೆಸಿ ಸಿಸ್ಟಮಲ್ಲಿ ದೇವಸ್ಥಾನ ಅಂತ ಇರೋದಕ್ಕೆ ರೀ ಸೊ ಇಡೀ ದೇಶನಂದ್ರೆ ಕಾನೂನು ಮಾಡೋರು ಎಲ್ಲ ಮಾಡಲಿಕ್ಕೆ ಜನ ಅಂದರೆ ಏನು ಭಾರತದ ಜನ ಏನು ಓಟಾಕ್ಯಾವರೆಲ್ಲ ಪ್ರತಿನಿಧಿಗಳಲ್ಲಿ ಇರ್ತಾರೆ ಅದು ಆಗಬಾರ್ದು ನಮಗೂ ಮನಸ್ಸು ಬೇರೆ ಆದರೆ ಏನಾಯ್ತು ಕರೆ ಇನ್ನೊಂದು ಶಿಕ್ಷಣ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರೆ ಜಿಲ್ಲಾ ಹೋರಾಟ ಆಗ್ಬೇಕು ಮೊನ್ನೆ ನಮ್ಮ ಅರ್ಭಾಂಗ್ ಕ್ಷೇತ್ರ ಜಾಸ್ತಿ ಸಂಖ್ಯೆ ಜನ ಗೋಕಾಕ್ ಬಂದಿರ್ರಿ ನೀವೆಲ್ಲ ನೋಡಿರ್ಬೋದು ಅಂದರೆ ನಾವತ್ತಿ ಜಿಲ್ಲಾ ಗೋಕಾಕ್ ಜಿಲ್ಲಾ ಆಗಬೇಕಂತ ನಾವು ಮಾ ಒತ್ತಡ ತರ್ತೀವಿ ಯಾಕಂದ್ರೆ ಆಯ್ತು ಅಂದ್ರೆ ನಮಗೆಲ್ಲ ಈ ಸಿಟಿಗೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ ಭಾಳ ಡೆವಲಪ್ ಆಯ್ತಿ ಗೋಕಾಕ್ ಜಿಲ್ಲೆ ಆಗ್ಬೇಕು ಏನು ಮೊನ್ನೆ ಪೂಜಾರಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹೋರಾಟ ಆಗ್ತಲ್ಲ ಅದಕ್ಕೆ ನಮ್ದೆಲ್ಲ ಬೆಂಬಲ ಇದೆ ಮುಂದೆ ಬೆಂಬಲ ಕೊಡ್ತೀವಿ ಆದಷ್ಟು ಮುಂದಿನ ನಾವು ಈ ಹೋರಾಟನ ತೀವ್ರವಾಗಿ ಜೋರು ಮಾಡ್ತೀವಿ ಅದರ ಬಗ್ಗೆ ಮಾತಾಡ್ಸಬೇಕು ನಾವು ನೋಡಿರಿ ಯಾವ ಕೈಲಿ ಆಗ್ತಾವ್ ಮಾಡೋಣ ಈಗ ರಾಜಗೀಜ್ ಮಾಡೋದಿಲ್ಲ ಸೆಂಟ್ರಲ್ ಲೆವೆಲ್ದಾಗ ಮತ್ತು ಯಾವಾಗ ಮಾಡೋಕೆ ಮಾಡ್ತಾರೆ ಪ್ರತ್ಯೇಕ ರಾಜ್ಯಕ್ಕೆ ಇದ್ದ ರಾಜನ ಎಲ್ಲ ಕೂಡಿ ಅಖಂಡ ಕರ್ನಾಟಕ ಎಲ್ಲರೂ ಅನತಮರಾಗಿ ಕೂಡಿರ್ಬೇಕಂತ ನನ್ನ ಆಸೆ ನನ್ನ ಭಾವನೆ ಇದೆ